ಇವತ್ತಿನ ಗಂಧದ ಗುಡಿ ಸಂಚಿಕೆಯಲ್ಲಿ ಆರ್ಯ ಚಂದನ್ ಹತ್ರ ನಿನ್ನ ಬಗ್ಗೆ ಹೇಳು ಅಂದಾಗ ಚಂದನ, ನಾನು ಗೋಲ್ಡ್ ಮೆಡಲಿಸ್ಟು, ಕಾನ್ವೊಕೇಶನಲ್ಲಿ ಗೋಲ್ಡ್ ಮೆಡಲ್ನ ತಗೊಂಡಿದ್ದೀನಿ ಅಂತ ಹೇಳ್ತಾಳೆ. ಕಾಲೇಜಿಗೆ ಟಾಪರ್ ನಾನು ಅಂತ ಅವಳ ಬಗ್ಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಆರ್ಯ ನಗಾಡ್ತಾಳೆ. ಫಾರಿನಿಗೆ ಹೋಗಬೇಕಂದ್ರೆ ಗೋಲ್ಡ್ ಮೆಡಲ್ ಮುಖ್ಯ ಆಗಲ್ಲ, ಅದ್ರ ಬದಲು ಎಕ್ಸಾಮ್ ಬರೆದು ಫಾರಿನಿಗೆ ಹೋಗಬೇಕು, ನಾನು ಫಸ್ಟ್ ಅಟೆಂಪ್ಟಲ್ಲೇ ಫಾರಿನಿಗೆ ಹೋಗಿದ್ದೀನಿ ಅಂತ ಹೇಳ್ತಾನೆ. ಮತ್ತು ನಿನಗೇನು ಇಷ್ಟ ಅಂದರೆ ನನಗೆ ಡ್ರಾಯಿಂಗ್ ಎಲ್ಲ ತುಂಬ ಇಷ್ಟ ಅಂತ ಹೇಳ್ತಾನೆ. ಅದಕ್ಕೆ ಅವನು ನಗಾಡ್ತಾನೆ. ನಾನು ಡ್ರೈವಿಂಗ್ನ ತುಂಬ ಇಷ್ಟಪಡ್ತೀನಿ, ನೀನು ಡ್ರೈವಿಂಗ್ನ ಕಲಿ ಅಂತ ಹೇಳ್ತಾಳೆ. ಆಮೇಲೆ ನಿನಗೆ ಅಡುಗೆ ಬರುತ್ತಾ ಅಂತ ಆರ್ಯ ಕೇಳ್ತಾನೆ. ಅಡುಗೆ ಸ್ವಲ್ಪ ಬರುತ್ತೆ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲ, ನನಗೆ ಹೋಮ್ ಮೇಡ್ ಅಡುಗೆ ಅಂದರೆ ತುಂಬ ಇಷ್ಟ, ನೀನು ಚೆನ್ನಾಗಿ ಕಲಿಬೇಕು, ನಾನು ಆಫೀಸಿಗೆ ಹೋಗೋತ್ತಿಗೆ ಅಡುಗೆ ಎಲ್ಲ ರೆಡಿಯಾಗಿರಬೇಕು, ನೈಟು ಅಷ್ಟೇ ಡಿನ್ನರ್ಗೂ ರೆಡಿಯಾಗಿರಬೇಕು ಮನೇಲಿ ಅಂತೆಲ್ಲ ಹೇಳ್ತಾಳೆ. ಮತ್ತು ಆರ್ಯ ಚಂದನನ ನೋಡಿ, ನೀನು ಮೇಕಪ್ ಸರಿಯಾಗಿ ಮಾಡಿಲ್ಲ, ಮೇಕಪ್ ಒಂದು ಆರ್ಟ್, ಮೇಕಪ್ನ ಚೆನ್ನಾಗಿ ಮಾಡ್ಕೊ ಅಂತ ಅವನ ಬಗ್ಗೆ ಅವನೇ ಒಂದು 20-30 ನಿಮಿಷ ಮಾತಾಡ್ತಾಳೆ. ಇವಳಿಗೆ ಸ್ವಲ್ಪನೂ ಇಷ್ಟನೇ ಆಗಲ್ಲ. ಈ ಕಡೆ ಮುತ್ತುರಾಜ್ ನೋಡೋಕ್ಕೆ ಹೋದ ಹುಡುಗಿ ಮನೆಗೆ ಟಿಫನಿಗೆ ಅವರು ರೆಡಿ ಮಾಡೋಣ. ಹುಡುಗಿ ಅಮ್ಮ ಹೇಳ್ತಾರೆ, ಹೋಗು ಎಲ್ಲರಿಗೂ ಟಿಫನ್ನು ಕೊಡು ಅಂತ. ಅಷ್ಟೊತ್ತಿಗೆ ಮುತ್ತು ನಾನೇ ಎಲ್ಲರಿಗೂ ಕೊಡ್ತೀನಿ ಅಂದಾಗ ಹುಡುಗಿ ಹೇಳ್ತಾಳೆ, ಇಲ್ಲ ಈ ಸಲ ಯಾರ ಮೈ ಮೇಲೂ ಹಾಕಲ್ಲ ಅಂತಾಳೆ. ಎಲ್ಲರಿಗೂ ತಂದು ಟಿಫನ್ ಕೊಡ್ತಾರೆ. ವಡೆ ತಿಂತಾ ಇರ್ತಾನೆ ಮುತ್ತುರಾಜು. ಅದಕ್ಕೆ ವಡೆ ಯಾರು ಮಾಡಿದ್ದು ಅಂತ ಕೇಳ್ತಾಳೆ. ಆವಾಗ ಹುಡುಗಿ ನಾನೇ ಮಾಡಿದ್ದು, ಯಾಕೆ ಚೆನ್ನಾಗಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಚೆನ್ನಾಗಿದೆ, ಆದರೆ ಮೇಲೆ ಮಾತ್ರ ಬೆಂದಿದೆ, ಒಳಗೆ ಚೆನ್ನಾಗಿ ಬೆಂದಿಲ್ಲ, ನಿಮ್ಮನೆ ಅಡುಗೆ ರೂಮ್ ಎಲ್ಲಿದೆ ಅಂತ ಕೇಳ್ತಾಳೆ. ಆವಾಗ ಅವಳನ್ನ ಕರ್ಕೊಂಡೋಗಿ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಾನೆ. ಅಷ್ಟೊತ್ತಿಗೆ ತಮ್ಮರಿಗೆಲ್ಲ ಒಂಥರ ಆಗುತ್ತೆ. ಮೊದಲೇ ಹೇಗಾರು ಒಪ್ಕೊಂಡಿದ್ರು, ಆದರೆ ಇವನು ಬೇರೆಯವ್ರ ಮನೆ ಅಡುಗೆ ರೂಮಿಗೆ ಹೋಗಿ ವಡೆ ಮಾಡೋದೆಲ್ಲ ನೋಡಿ ಹುಡುಗಿ ಮನೆಯವ್ರು ಒಪ್ತಾರಾ ಇಲ್ವಾ ಅಂತ ತಮ್ಮನವರಿಗೆಲ್ಲ ಶಾಕ್ ಆಗುತ್ತೆ. ಹುಡುಗಿಗೆ ವಡೆ ಮಾಡೋದನ್ನೆಲ್ಲ ತೋರಿಸ್ತಾನೆ. ನೋಡಿ, ಎಣ್ಣೆನ ಲೋ ಫ್ಲೇಮಲ್ಲಿ ಕಾಯಿಸ್ಕೋಬೇಕು ಮತ್ತು ವಡೆನ ದಪ್ಪನೂ ಮಾಡ್ಕೋಬಾರ್ದು, ತೆಳುಗೂ ಮಾಡ್ಕೋಬಾರ್ದು, ಮೀಡಿಯಮ್ ಮಾಡಿ ಈ ಥರ ಕಾಯಿಸ್ಬೇಕು ಅಂತ ಹೇಳಿ ವಡೆನ ಒಂದು ಹುಡುಗಿಗೆ ತಿಂದು ಹುಡುಗಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಚಂದನ ಮತ್ತು ಆರ್ಯ ಎಲ್ಲ ಮಾತಾಡಿ ಅವರು ಹೊರಡ್ತಾರೆ. ಅಷ್ಟೊತ್ತಿಗೆ ಚಂದನನ ಅಪ್ಪ ಕೇಳ್ತಾರೆ, ಏನು ನಿಮ್ಮ ಅಭಿಪ್ರಾಯ ಹೇಳಿ ಅಂದಾಗ ಆರ್ಯನಮ್ಮ ಮನೆಗೆ ಹೋಗಿ ನಾವು ಮಾತಾಡಿ ಹೇಳ್ತೀವಿ ಅಂದಾಗ ಆವಾಗ ಆರ್ಯ ಹೇಳ್ತಾನೆ, ಇಲ್ಲ ನನಗೆ ಚಂದನ ಇಷ್ಟ ಆಗಿದ್ದಾಳೆ ಅಂತ ಹೇಳ್ತಾರೆ. ಚಂದನನ ಅಪ್ಪ ಬಂದು ಇನ್ನೊಂದು ತಿಂಗಳಲ್ಲಿ ಮದುವೆ ಅಂತ ಎಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ನಂಗೆ ಈ ಮದುವೆ ಇಷ್ಟ ಇಲ್ಲ, ಆರ್ಯ ನನಗೆ ಇಷ್ಟ ಇಲ್ಲ ಅಂತೆಲ್ಲ ಹೇಳ್ತಾರೆ. ಆವಾಗ ಚಂದನನ ಹೇಗೋ ಒಪ್ಪಿಸಿ ಮದುವೆಗೆ ರೆಡಿ ಮಾಡ್ತಾರೆ. ಈ ಕಡೆ ಮುತ್ತುರಾಜವರು ಅಣ್ಣ ತಮ್ಮಂದರು ಅಪ್ಪ ಎಲ್ಲ ಸರಿ ನಾವು ಹೊರಡ್ತೀವಿ ಅಂತ ಹೇಳ್ತಾರೆ. ಹುಡುಗಿ ಮನೆಯವರು ಇನ್ನೊಂದು 2 ದಿನ ಬಿಟ್ಟು ನಾನು ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿ ಅವರು ಆ ಕಡೆ ಹೋಗ್ತಾರೆ. ಈ ಕಡೆ ಮನೆಗೆ ಬಂದ ತಕ್ಷಣ ಎಲ್ಲ ತಮ್ಮಂದರು ಬೈತಾರೆ, ಯಾಕಮ್ಮ ಹೀಗೆ ಮಾಡಿದೆ, ಫಸ್ಟು ಎಲ್ಲ ಒಪ್ಕೊಂಡಿದ್ರು, ಫಸ್ಟ್ ಬಾಲಿಗೆ ನೀನು ಸಿಕ್ಸ್ ಹೊಡೆದೆ, ಆದರೆ ಯಾರ್ದೋ ಅಡುಗೆ ರೂಮಿಗೆ ಹೋಗಿ ಅಡುಗೆ ಎಲ್ಲ ಮಾಡಿದರೆ ಅವ್ರು ಏನು ಅಂದ್ಕೊಳ್ತಾರೆ ಅಂತೆಲ್ಲ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಹಾಗಾದರೆ ನಾನು ಅಡುಗೆ ವಡೆ ಮಾಡಿಕೊಟ್ಟಿದ್ದು ಅವ್ರಿಗೆ ಇಷ್ಟ ಆಗಲಿಲ್ಲ. ಅಯ್ಯೋ ವಡೆ ಅಲ್ಲ ಅಣ್ಣ, ನಿನ್ನನ್ನು ಅವ್ರು ಒಪ್ತಾರೋ ಇಲ್ವೋ ಅಂತಾಗಿದೆ ಅಂತ. ಸರಿ ಹಾಗಾದರೆ ಟಾಯ್ಸ್ ಹಾಕೋಣ, ಹೆಡ್ ಬೀಳುತ್ತೆ ಟೈಲ್ ಬೀಳುತ್ತಾ ಅಂತ ನೋಡ್ತಾರೆ. ಅಷ್ಟೊತ್ತಿಗೆ ಕಾಯಿನ್ ಹಾಕಿದಾಗ ಕಾಯಿನ್ ಹೋಗಿ ಅವ್ರ ಅಪ್ಪನ ಕಾಲಿಗೆ ಹೋಗಿ ಬೀಳುತ್ತೆ. ಅವರಪ್ಪ ಬೀಡಿಗೊಂದು ಕಾಸು ಸಿಕ್ತು ಅಂತ ತಗೊಂಡು ಸೀದಾ ಹೋಗ್ತಾನೆ. ಈ ಕಡೆ ಚಂದನಂಗೆ ಮದುವೆ ಇಷ್ಟ ಇಲ್ಲ ಅಂದರೂ ಸುಮ್ಮನೆ ರೂಮಲ್ಲಿ ಅವಳ ಮೆಡಲ್ನ ನೋಡ್ಕೊಂಡು ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಅವರಪ್ಪ ಬಂದು, ಮಗಳೇ ನಿಂದು ಓಲ್ಡ್ ಫೋಟೋಸ್ನೆಲ್ಲ ತೋರಿಸ್ತಾ, ನೀನು ಆಗಿಂದನೂ ಧೈರ್ಯವಾಗಿದ್ದವಳು, ಆರ್ಯ ತುಂಬ ಒಳ್ಳೆಯವನು, ನೀನು ಮದುವೆ ಆದರೆ ತುಂಬ ಚೆನ್ನಾಗಿರ್ತಾಳೆ, ನಾನು ನಿನ್ನನ್ನು ಹೇಗೆ ನೋಡ್ಕೊತೀನೋ ಹಾಗೆ ಅವನು ಸೇಮ್ ನನ್ನ ಥರ ಅಂತೆಲ್ಲ ಒಪ್ಪಿಸ್ತಿರ್ತಾರೆ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬಂದು, ನಾಳೆ ಬೆಂಗಳೂರಿಗೆ ಹೋಗೋದು ಅವಳ ಬಗ್ಗೆ ಮಾತಾಡಿದ್ರ ಅಂತ ಕೇಳಿದಾಗ ಚಂದನ ಹೇಳ್ತಾಳೆ, ಏನಪ್ಪ ಅಂತ, ನನಗೆ ಈ ಮದುವೆನೇ ಇಷ್ಟ ಇಲ್ಲ, ಅಂಥದ್ರಲ್ಲಿ ನೀವು ಒಡವೆ ಸೀರೆ ತಗೊಳ್ಳೋಕ್ಕೆಲ್ಲ ರೆಡಿಯಾಗಿದ್ದೀರಲ್ಲ ಅಂತೆಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯ ತುಂಬ ಒಳ್ಳೆ ಹುಡುಗ ಅಮ್ಮ, ನೀನು ಈ ಮದುವೆ ಆಗು ಅಂತ ಹೇಳಿ ಅಪ್ಪ ಒಪ್ಪಿಸಿ ಸೀದಾ ಹೋಗ್ತಾರೆ. ಇಷ್ಟು ಇವತ್ತು ನಡೆದಿರೋ ಸಂಚಿಕೆ. ನಾಳೆ ಸಂಚಿಕೆಗಾಗಿ ಕಾಯ್ತಾ ಇರಿ. Thank you.